ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to J P S Creations YouTube channel. ಬೆಳೆಗಾರರು, ಕೃಷಿಕರು ಮತ್ತು ತೋಟಗಾರಿಕೆ ಬೆಳೆಗಳನ್ನು ಬೆಳೆಯಲು ಆಸಕ್ತಿ ಇರುವ ಆಸಕ್ತರು, ತೋಟಗಾರಿಕಾ ಬೆಳೆಗಳ ಪ್ರತಿದಿನದ ಮಾರುಕಟ್ಟೆ ಬೆಲೆಯ ಬಗ್ಗೆ ತಿಳಿದುಕೊಳ್ಳಲು ಆಸಕ್ತಿ ಇದ್ದು, ಕೆಲಸದ ಒತ್ತಡ ಮತ್ತು ಸಮಯದ ಅಭಾವದಿಂದ ಸರಿಯಾದ ಮಾಹಿತಿ ಪಡೆದುಕೊಳ್ಳಲು ಸಾಧ್ಯವಾಗದಂತಹ ಆಸಕ್ತರಿಗೆ ಸಹಾಯವಾಗಲೆಂದು ನಿನ್ನೆ ಮಾರುಕಟ್ಟೆಯಲ್ಲಿ ಅಡಿಕೆ, ಕಾಳುಮೆಣಸು, ಶುಂಠಿ ಮತ್ತು ಕೊಬ್ಬರಿಗೆ ಇದ್ದ ಬೆಲೆಯ ಬಗ್ಗೆ ಪರಿಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಮರುಪ್ರಸಾರ ಮಾಡುತ್ತಿದ್ದು, ವಿಷಯಾಸಕ್ತ ವೀಕ್ಷಕರು ಇದರ ಸದುಪಯೋಗಪಡಿಸಿಕೊಳ್ಳುವಂತೆ ವಿನಂತಿ. ವೀಕ್ಷಕರೇ, ನಿನ್ನೆಯ ದಿನ ಯಾವ ಯಾವ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಅಡಿಕೆಗೆ, ಕಾಳುಮೆಣಸಿಗೆ, ಶುಂಠಿಗೆ ಮತ್ತು ಕೊಬ್ಬರಿಗೆ ಯಾವ ಬೆಲೆ ಇತ್ತೆಂದು ತಿಳಿಯೋಣ ಬನ್ನಿ. ಸಿರಸಿಯಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಬೆಲೆ ಹೀಗಿದೆ. ಕೆಂಪುಗೋಟು ಎರಡು ಸಾವಿರದ ಆರುನೂರ ಇಪ್ಪತ್ನಾಲ್ಕು ರು ಏರಿಕೆ ಆಗುವ ಮೂಲಕ ಮೂವತ್ತೈದು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಚಾಲಿ ನಾನೂರು ರು ಏರಿಕೆ ಆಗುವ ಮೂಲಕ ನಲವತ್ತೊಂಬತ್ತು ಸಾವಿರದ ಇನ್ನೂರ ಅರವತ್ತೊಂದು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಬಿಳೆಗೋಟು ಮುನ್ನೂರ ಹತ್ತೊಂಬತ್ತು ರು ಇಳಿಕೆ ಆಗುವ ಮೂಲಕ ಮೂವತ್ತೊಂಬತ್ತು ಸಾವಿರದ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಬೆಟ್ಟೆ ನಾನೂರು ರು ಇಳಿಕೆ ಆಗುವ ಮೂಲಕ ಐವತ್ತೆರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ರಾಶಿ ಎರಡು ಸಾವಿರ ರು ಇಳಿಕೆ ಆಗುವ ಮೂಲಕ ಐವತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. yellapurದಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಬೆಲೆ ಹೀಗಿದೆ. ಚಾಲಿ ಎಪ್ಪತ್ತೊಂದು ರು ಇಳಿಕೆ ಆಗುವ ಮೂಲಕ ನಲವತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ತಟ್ಟಿಬೆಟ್ಟೆ ಐನೂರ ಐವತ್ತಾರು ರು ಏರಿಕೆ ಆಗುವ ಮೂಲಕ ಐವತ್ತೊಂದು ಸಾವಿರದ ಐನೂರ ಅರವತ್ತೈದು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಬಿಳೆಗೋಟು ನೂರ ಎಪ್ಪತ್ತು ರು ಏರಿಕೆ ಆಗುವ ಮೂಲಕ ಮೂವತ್ತಾರು ಸಾವಿರದ ನೂರ ಎಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ.
ರಾಶಿ ಸಾವಿರದ ಆರುನೂರ ಎಪ್ಪತ್ತಾರು ರು ಏರಿಕೆ ಆಗುವ ಮೂಲಕ ಅರವತ್ತೈದು ಸಾವಿರದ ಆರುನೂರ ಎಪ್ಪತ್ತೈದು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಹೊಸ ಚಾಲಿ ಐದು ಸಾವಿರದ ಐನೂರ ತೊಂಬತ್ತಾರು ರು ಏರಿಕೆ ಆಗುವ ಮೂಲಕ ನಲವತ್ತು ಸಾವಿರದ ಎಂಟುನೂರ ಹದಿನೈದು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಪುತ್ತೂರಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಹೀಗಿದೆ. ಕೋಕಾ ಮೂವತ್ತೈದು ಸಾವಿರ, ಹೊಸ ವೆರೈಟಿ ನಲವತ್ತೊಂದು ಸಾವಿರ. ಭದ್ರಾವತಿಯಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಬೆಲೆ ಹೀಗಿದೆ. ಸಾವಿರದ ನಾನ್ನೂರ ಐವತ್ತು ರು ಏರಿಕೆ ಆಗುವ ಮೂಲಕ ಐವತ್ತೆಂಟು ಸಾವಿರದ ಐನೂರ ಅರವತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಗೊರಬಲು ಮೂವತ್ತ್ಮೂರು ಸಾವಿರದ ಒಂಬತ್ತು. ಸಾಗರದಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಬೆಲೆ ಹೀಗಿದೆ. ಚಾಲಿ ಮುನ್ನೂರ ಎಂಬತ್ತು ರು ಇಳಿಕೆ ಆಗುವ ಮೂಲಕ ನಲವತ್ತೆರಡು ಸಾವಿರದ ಇನ್ನೂರ ಹತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಬಿಳೆಗೋಟು ನೂರ ಮೂವತ್ತ್ಮೂರು ರು ಏರಿಕೆ ಆಗುವ ಮೂಲಕ ಮೂವತ್ತ್ನಾಲ್ಕು ಸಾವಿರದ ಐನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ರಾಶಿ ಅರವತ್ತು ರು ಏರಿಕೆ ಆಗುವ ಮೂಲಕ ಅರವತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ತು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಸಿಪ್ಪೆಗೋಟು ಒಂಬೈನೂರ ಒಂದು ರು ಇಳಿಕೆ ಆಗುವ ಮೂಲಕ ಇಪ್ಪತ್ತೆರಡು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಸಿದ್ದಾಪುರದಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಬೆಲೆ ಹೀಗಿದೆ. ಕೆಂಪುಗೋಟು ಎರಡು ಸಾವಿರ ರು ಏರಿಕೆ ಆಗುವ ಮೂಲಕ ಮೂವತ್ತೈದು ಸಾವಿರದ ಆರುನೂರು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ.
ಕೋಕಾ ಸಾವಿರದ ಇನ್ನೂರ ಹತ್ತು ರು ಇಳಿಕೆ ಆಗುವ ಮೂಲಕ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಒಂಬತ್ತು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಚಾಲಿ ಸಾವಿರದ ಒಂಬೈನೂರು ರು ಏರಿಕೆಯಾಗುವ ಮೂಲಕ ನಲವತ್ತೆಂಟು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ತಟಿಬೆಟ್ಟೆ ಹನ್ನೆರಡು ಸಾವಿರದ ಆರುನೂರು ರು ಇಳಿಕೆ ಆಗುವ ಮೂಲಕ ಮೂವತ್ತಾರು ಸಾವಿರದ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಬಿಳೆಗೋಟು ಎರಡು ಸಾವಿರದ ಇನ್ನೂರ ಎಂಬತ್ತು ರು ಏರಿಕೆಯಾಗುವ ಮೂಲಕ ಮೂವತ್ತಾರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ರಾಶಿ ಎಂಟುನೂರು ರು ಏರಿಕೆಯಾಗುವ ಮೂಲಕ ಐವತ್ತೆಂಟು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಚನ್ನಗಿರಿಯಲ್ಲಿ ರಾಶಿ ಅಡಿಕೆಯ ಬೆಲೆ ಹೀಗಿದೆ. ಎಂಬತ್ತೊಂದು ರು ಇಳಿಕೆ ಆಗುವ ಮೂಲಕ ಐವತ್ತೊಂಬತ್ತು ಸಾವಿರದ ಇನ್ನೂರ ಹತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಹೊನ್ನಾಳಿಯಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಬೆಲೆ ಹೀಗಿದೆ. ಇಡೀ ಇಪ್ಪತ್ತೆಂಟು ಸಾವಿರದ ಐನೂರು ರು ಏರಿಕೆ ಆಗುವ ಮೂಲಕ ಐವತ್ತೇಳು ಸಾವಿರದ ಐನೂರು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಸಿಪ್ಪೆಗೋಟು ಮುನ್ನೂರು ರು ಇಳಿಕೆ ಆಗುವ ಮೂಲಕ ಹತ್ತು ಸಾವಿರ ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಕಾಳುಮೆಣಸು siddapura ಏಳು ಸಾವಿರದ ಮುನ್ನೂರ ಒಂದು ರು ಏರಿಕೆಯಾಗುವುದರೊಂದಿಗೆ ಮ್ಯಾಕ್ಸಿಮಮ್ ಅರವತ್ತಾರು ಸಾವಿರ ಆಗಿದೆ. ಕೊಬ್ಬರಿ ಅರಸೀಕೆರೆ ಮಿಲ್ಲಿಂಗ್ ಸಾವಿರದ ಐನೂರ ಇಳಿಕೆಯೊಂದಿಗೆ ಮ್ಯಾಕ್ಸಿಮಮ್ ಹದಿನೆಂಟು ಸಾವಿರ ರು ಆಗಿದೆ. ದಾವಣಗೆರೆ ಏಳುನೂರ ಎಂಬತ್ತೆಂಟು ರು ಇಳಿಕೆ ಆಗುವುದರೊಂದಿಗೆ ಮ್ಯಾಕ್ಸಿಮಮ್ ಹದಿನಾಲ್ಕು ಸಾವಿರದ ಇನ್ನೂರ ಅರವತ್ತೆರಡು ರು ಆಗಿದೆ.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದರೊಂದಿಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ಇಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಶನ್ ಸೆಲೆಕ್ಷನ್ ಮಾಡಿ. ಇದರಿಂದ ನಾವು ನಮ್ಮ ಚಾನಲ್ಗೆ ಹಾಕುವ ಪ್ರತಿ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬಹುದು. Thank you.